ಅಪ್ಪ, ಸ್ವಲ್ಪ ಹಾಲು ತೆಗೆದುಕೊಳ್ಳಪ್ಪ.
ತಾರಮ್ಮ ಮಗಳೇ.
ತೆಗೆದುಕೊಳ್ಳಪ್ಪ. ಅಪ್ಪ, ಯಾಕಪ್ಪ ಇವತ್ತು ಒಂದು ಥರ ಚಿಂತೆಯಲ್ಲಿ ತೊಡಗಿದಂತೆ ಕಾಣುತ್ತದೆ? ನೋಡಪ್ಪ, ಆ ದೇವರು ಸಾಕಷ್ಟು ನಮಗೆ ಸಿರಿ ಸಂಪತ್ತು ಕೊಟ್ಟಿದ್ದಾನೆ, ಬದುಕು ಭಾಗ್ಯ ಕೊಟ್ಟಿದ್ದಾನೆ, ಬೆಳ್ಳಿ ಬಂಗಾರ ಕೊಟ್ಟಿದ್ದಾನೆ, ಅಷ್ಟು ಐಶ್ವರ್ಯ ಕೊಟ್ಟಿದ್ದಾನಂದ ಮೇಲೆ ನೀನು ಯಾವ ಚಿಂತೆ ಮಾಡಬೇಡಪ್ಪ, ಚಿಂತೆ ಮಾಡಬೇಡ.
ಅದೇನಿಲ್ಲ ಮಗಳೇ, ಈಗ ನಿನ್ನದೇ ಚಿಂತೆ.
ಅಪ್ಪ, ನನ್ನದು ಅದು ಯಾವ ಚಿಂತೆಯಪ್ಪ?
ಮಗಳೇ, ನೀನು ಬೆಳೆದ ದೊಡ್ಡವಳಾದಿ, ನಿನ್ನನ್ನು ಯಾವೂರ ಗೌಡನಿಗೆ ಕೊಡಬೇಕು ಅಥವಾ ಯಾವೂರ ದೇಸಾಯಿನಿಗೆ ಕೊಡಬೇಕು ಅಂತ ವಿಚಾರ ಮಾಡುತ್ತಾ ಕುಳಿತಿದ್ದೆ. ಆಗಲೇ ನೀನು ಬಂದಿಯಮ್ಮ.
ನೋಡಪ್ಪ, ಯಾವರ ದೇಸಾಯನೇ ಆಗಲಿ ಮತ್ತು ಯಾವರ ಗೌಡನೇ ಆಗಲಿ, ಆದರೆ ಮೊದಲು ಈ ನಮ್ಮ ಮನೆಗೆ ಬಂದು ವರವನ್ನು ನಾನು ಮದುವೆ ಮಾಡಿಕೊಳ್ಳುತ್ತೇನೆ. ನೀನು ಯಾವ ವಿಚಾರದ ಗೋಜಿಗೆ ಹೋಗಬೇಡಪ್ಪ, ಹೋಗಬೇಡ.
ಆಯ್ತಮ್ಮ ಮಗಳೇ, ನಾನ್ಯಾವ ವಿಚಾರದ ಗೋಜಿಗೆ ಹೋಗಲಿ, ನಮ್ಮ ಅಂತಸ್ತಿಗೆ ಸರಿ ಹೊಂದಿದರೆ ಸಾಕು. ಮಗಳೇ.
ಮತ್ತೇನಾಯ್ತಪ್ಪ?
ಇವತ್ತು ಯಾರಾದರೂ ಬೀಗರ ಬರುವ ಲಕ್ಷಣದಂತೆ ಕಂಡು ಬರ್ತದೆ, ಹೌದಲ್ಲವೇ ಮಗಳೇ?
ಹೌದು ನೋಡಪ್ಪ, ಇವತ್ತು ಯಾರೋ ನಮ್ಮ ಮನೆಗೆ ಬೀಗರ ಬರುವಂತೆ ನನಗಾದರೂ ನನ್ನ ಲಕ್ಷಣದಲ್ಲಿ ತೋರಿ ಬರ್ತದೆ ನೋಡಪ್ಪ. ಅಪ್ಪ, ಅಂದು ಬೆಳಗಾಯಿತೆಂದು ದಡ್ಡಿ ಕಸ ಗೂಡಿಸಲು ಹೋದಾಗ ಆ ಮಿಂಚಿನ ಬೆಳಕಿನಲ್ಲಿ ನನಗೆ ಕಂಡದ್ದು ಶಿವನ ಮೂರ್ತಿಯಪ್ಪ, ಶಿವನ ಮೂರ್ತಿ.
ಚೀ ಹುಚ್ಚಮ್ಮ, ಆ ಜಾಗದಲ್ಲಿ ಬರೀ ಭೂತ ಪಿಶಾಚಿಗಳಿರ್ತವೆ, ನಿನಗೇನೋ ಕಾಲ್ಪನಿಕವಾಗಿರಬೇಕು ಅಷ್ಟೇ. ಮತ್ತೆ ನಿನಗೇನಾದರೂ ಭಯವಾಗಲಿಲ್ಲ ತಾನೆ?
ಇಲ್ಲಪ್ಪ, ಆ ಮಿಂಚಿನ ಬೆಳಕಿನಲ್ಲಿ ಶಿವನ ಮೂರ್ತಿ ನನಗೆ ಕಂಡ ತಕ್ಷಣ ನನಗೆ ಅತಿ ಆನಂದವಾಯ್ತಪ್ಪ, ಹೊರತಾಗಿ ಯಾವ ಭಯವಾಗಲಿಲ್ಲಪ್ಪ, ಭಯವಾಗಲಿಲ್ಲ.
ಸುಮ್ಮನೆ ಮನೆಯಲ್ಲಿರೆಂದರೆ ಇರುವುದಿಲ್ಲ. ಇನ್ನು ಮುಂದೆ ನಸುಕಿನಲ್ಲಿ ದಡ್ಡೆ ಕಸ ಗುಡಿಸಲು ಹೋಗಬೇಡ. ಹೇಗೋ ಮನೆಯಲ್ಲಿ ಆಳುಗಳಿದ್ದಾರಲ್ಲಮ್ಮ.
ಹಾ ನೋಡಪ್ಪ, ನೀನು ಹೇಳುವ ಮಾತಿನ ಅರ್ಥ ಹೇಗೆ ಆಗುತ್ತಿದೆ ಅಂದರೆ ದುಡ್ಡೇ ದೊಡ್ಡ ಸ್ಥಳದ ತಾಯಿ ಅಂತ ಅರ್ಥ. ನೋಡಪ್ಪ, ಕೈ ಕೆಸರಾದರೆ ಬಾಯಿ ಮೊಸರು ಆಗುತ್ತದೆ ಎಂದು ಹಿರಿಯರು ಹೇಳುವ ಮಾತು ಸತ್ಯ. ಇದು ನಿನಗೆ ನೆನಪಿರಲಪ್ಪ ನಿತ್ಯ. <laughs>
ಒಳ್ಳೆಯ ಬುದ್ಧಿವಂತಿಯಮ್ಮ ನೀನು. ನಿನ್ನಂಥ ಮಗಳು ನನ್ನ ಹೊಟ್ಟೆಯಲ್ಲಿ ಜನಿಸಬೇಕಾದರೆ ನಾನ್ಯಾವ ಜನ್ಮದ ಪುಣ್ಯ ಮಾಡಿದ್ದೇನೆ ಏನು? ಸಾಕ್ಷಾತ್ ದೇವತೆಯಂತೆ ಕಾಣುವಳು.
ಶರಣು ಗೌಡರೇ, ಶರಣು.
ಹಾ, ಶರಣರಿಗೆ ಶರಣು ಶರಣು. ಬನ್ನಿ, ಮೇಲೆ ಕುಳಿತುಕೊಳ್ಳಿ. ನಿಂಗ್ಯ, ಲೇ ನಿಂಗ್ಯ.
ಕರೆದ್ರೇನ್ರಿ ಅಪ್ಪ?
ನಿಂಗ್ಯ, ಒಂದೆರಡು ಕಪ್ಪು ಹಾಲು ತೆಗೆದುಕೊಂಡು ಬಾ ಹೋಗು.
ಹ್ಞೂ ರೀ ಅಪ್ಪ, ತೆಗೆದುಕೊಂಡ್ ಬರ್ತೇನೆ ರೀ ಅಪ್ಪ. ತೆಗೆದುಕೊಂಡು ಕೊಟ್ಟನ್ರಿ ಅಪ್ಪ.
ಯಜಮಾನ್ರಿ, ನಮ್ಮ ಸ್ಥಾನಕ್ಕೆ ಬರಲು ಕಾರಣವೇನು ಯಜಮಾನ್ರಿ?
ಗೌಡರೇ, ನಿಮ್ಮ ಮನೆಗೆ ಕನ್ಯಾರ್ಥಕ್ಕೆ ಬಂದಿದ್ದೀವಿ ಗೌಡರೇ.
ಯಜಮಾನ್ರಿ, ಕನ್ಯಾ ನಿಮ್ಮ ಮಗನಿಗೋ ಅಥವಾ ನಿಮ್ಮ ಮೊಮ್ಮಗನಿಗೋ?
ಗೌಡರೇ, ಸ್ವತಃ ನನಗೆ ಬೇಕು ಕನ್ಯಾ. ಮದುವೆ ಮಾಡಿಕೊಳ್ಳುವ ವರನು ನಾನೇ.
ಏನ್ರಿ, ಸರಿಯಾಗಿ ಮಾತನಾಡ್ರಿ, ಚೇಷ್ಟೆ ಮಾಡೋದು ಬೇಡ. ನಾನ್ಯಾರೆಂಬುದು ಗೊತ್ತಿಲ್ಲವೇ?
ನೀನು ಯಾವುದಂತ ಗೊತ್ತು ಮಾಡಿಕೊಂಡ ನಿನ್ನ ಗೃಹಕ್ಕೆ ಕನ್ಯಾ ಕೇಳಲು ಬಂದಿದ್ದೇವೆ ಗೌಡ. ಅದಕ್ಕಾಗಿ ನಿನ್ನ ಮಗಳನ್ನು ನನ್ನ ಗುರುವು ಕೊಟ್ಟು ಲಗ್ನ ಮಾಡಿಕೊಡು.
ಏ ಬೂದಿ ಬಡಕ ಸನ್ಯಾಸಿ, ಇಲ್ಲಿ ನಮ್ಮ ಮುಂದೆ ನಿಮ್ಮ ಆಟ ನಡೆಯಲಾರದು. ನಿಮ್ಮ ಗುರುವಿನ ಡಂಬಾಚಾರದ ಡಂಗುರವನ್ನು ಸಾರಬೇಡ. ಆ ಕಾಳ ತಂಡ ನನ್ನ ಗುರುವಿಗೆ ನಿಮ್ಮ ಮಗಳನ್ನು ಕೊಟ್ಟು ಲಗ್ನ ಮಾಡೆಂದು ಅತ್ತೆ ಮಗನೇ, ತೊಲಗಾಚೆ ಮೊದಲು ಇಲ್ಲಿಂದ.
ಅಪ್ಪ, ಅವರು ಮಹಾಯೋಗಿಗಳು ಅಂತ ಮಹಾತ್ಮರಿಗೆ ಇಲ್ಲ ಸಲ್ಲದ ಮಾತುಗಳನ್ನಾಡಿ ಕೆಟ್ಟ ಪಾಪಕ್ಕೆ ಗುರಿಯಾಗದಿರಪ್ಪ. ಎಚ್ಚರ.
ಪದ್ಮ, ನೀನು ಸುಮ್ಮನಿರಮ್ಮ. ನನ್ನ ಉದರದಲ್ಲಿ ಹುಟ್ಟಿ ನನಗೆ ಬುದ್ಧಿ ಹೇಳುವೇನಮ್ಮ, ನನಗೆ ಬುದ್ಧಿ ಹೇಳುವೇನಮ್ಮ.
ನೋಡಪ್ಪ, ನನ್ನನ್ನು 9 ತಿಂಗಳ ಹೊತ್ತು ಎತ್ತು ಸಾಕಿ ಸಲಹಿದ ನನ್ನ ತಂದೆ ಎದುರಾಗಿ ಮಾತನಾಡಿದ್ದು ನನ್ನಿಂದ ಸರ್ವತ್ರ ತಪ್ಪಾಗಿದೆ. ನೋಡಪ್ಪ, ಈ ಮೊದಲು ನಾನು ಹೇಳಲಿಲ್ಲವೇ? ಈ ನಮ್ಮ ಮನೆಗೆ ಮೊದಲು ಬಂದು ವರವನ್ನು ನಾನು ಮದುವೆ ಆಗುತ್ತೇನೆಂದು ಹೇಳಲಿಲ್ಲವೇ? ನಾನು ಹೇಳುವ ಮಾತು ಸತ್ಯವೆನಿಸಿದರೆ ಈಗ ನಮ್ಮ ಮನೆಗೆ ಬಂದು ವರವನ್ನು ಹೊರ ನೂಕಬೇಡಪ್ಪ, ನೂಕಬೇಡ.
ಹೌದು ಗೌಡ, ತಾಯಿಯವ್ರು ಹೇಳುವ ಮಾತು ನಿಜವದೆ. ಸುಮ್ಮನೆ ಏನು ವಿಚಾರಿಸದೆ ಅನುಮತಿ ಕೊಡಿರಿ.
ಏ ನಡಿಯೋ ಸನ್ಯಾಸಿ.
ಗೌಡರೇ, ದುಡುಕಬೇಡಿರಿ, ಶಾಂತರಾಗಿರಿ. ನಿಮ್ಮ ಮಗಳ ಭಕ್ತಿಗೆ ಆ ಸೃಷ್ಟಿಕರ್ತನು ಪ್ರಸನ್ನನಾಗಿದ್ದಾನೆ. ಅದಕ್ಕಾಗಿ ಯಾವ ಸಂದೇಹವಿಲ್ಲದೆ ನಿಮ್ಮ ಮಗಳನ್ನು ಕೊಟ್ಟು ಲಗ್ನ ಮಾಡಿಕೊಡಿರಿ.
ಎಷ್ಟೊಂದು ಸರಳ ಮಾರ್ಗ ತೋರಿಸ್ತಿರಿ. ಅಲೇ, ನಿನ್ನಂತ ಸನ್ಯಾಸಿಗೆ ಕನ್ಯಾ ಕೊಡೋದಕ್ಕಿಂತ ಎಲ್ಲಿ ಆದ್ರೂ ಒಂದು ದೊಡ್ಡ ಹಾಳ ಬಾವಿಯಲ್ಲಿ ನೂಕುದು ಲೇಸೆನಿಸುತ್ತದೆ. ಏ ನಡಿಯೋ ಆಚೆ.
ಅಪ್ಪ, ಮುಟ್ಟಬೇಡಪ್ಪ ಅವರನ್ನು. ಅವರು ಮಹಾತ್ಮರು. ಅಂತ ಮಹಾತ್ಮರನ್ನು ಕೆಣಕಿ ಕೆಟ್ಟ ಪಾಪಕ್ಕೆ ಗುರಿ ಆಗಿದಿರಪ್ಪ. ಎಚ್ಚರ, ನನ್ನ ಮಾತು ಕೇಳಪ್ಪ.
ಪದ್ಮ, ನಡೆಯಮ್ಮ ಒಳಗೆ. ನಿನಗೆ ಯೋಗ್ಯವಾದ ವರವನ್ನು ಹುಡುಕಿ ಲಗ್ನ ಮಾಡುವುದು ನನ್ನ ಕರ್ತವ್ಯ ಅಮ್ಮ, ನನ್ನ ಕರ್ತವ್ಯ.
ಕನ್ಯಾ ಕೊಡದಿದ್ದರೆ ಹೋಗುತ್ತೇವೆ ಶ್ರೀಮಂತರೇ. ಈ ನಿಮ್ಮ ಶ್ರೀಮಂತಿಕೆ ದರ್ಪದಲ್ಲಿ ಎಷ್ಟೊಂದು ಮಾತನಾಡಿದಿರಿ. ಮನುಷ್ಯನಿಗೆ ಶ್ರೀಮಂತಿಕೆಯೂ ಅಷ್ಟೇ, ಬಡತನವೂ ಅಷ್ಟೇ. ಮನುಷ್ಯನು ಇದರ ಬೆನ್ನ ಹತ್ತಬಾರದು, ಬಾರದು, ಬಪ್ಪದು, ತಪ್ಪದು, ತಿಳಿಯಿತೇ? ಅದಕ್ಕಾಗಿ ನಿಮ್ಮ ಮಗಳನ್ನು ಕೊಟ್ಟು ಲಗ್ನ ಮಾಡಿಕೊಡಿರಿ, ಇಲ್ಲ ನಿಷ್ಠೂರವಾಗಿ ಹೇಳಿಬಿಡಿರಿ.
ಇಲ್ಲಿವರೆಗೆ ಮಾತನಾಡಿದ್ದು ಮರಾಠಿಯಲ್ಲ, ಅಚ್ಚ ಕನ್ನಡದಲ್ಲಿ. ತಿಳಿದುಕೊಳ್ಳುವ ಶಕ್ತಿ ನಿಮಗೆಲ್ಲವಂತೆ ಕಾಣುತ್ತದೆ. ಹಾ ಆಯ್ತು, ಕನ್ಯಾ ಕೊಡೋದಿಲ್ಲ, ಹೊರಡಿರಿ ಮೊದಲು ಇಲ್ಲಿಂದ. ನಿಂಗ ಲೇ ಮಗನ, ನಿಂಗ ಲೇ ಮಗನೇ, ನಿನಗೆ ಸಂಬಳ ಕೊಟ್ಟು ಇಟ್ಟುಕೊಂಡಿದ್ದೇನೆ ಏಕೆ? ನಾನೇಕೆ ಕರೆದೆ, ನೀನೇನು ಮಾಡ್ತಾ ಇದ್ದೀಯ? ಮೊದಲು ಈ ಬೂದಿ ಬಡಕರನ್ನು ಹೊಡೆದು ಹೊರಗೆ ಹಾಕು, ಆ ನಂತರ ನಿನ್ನ ನಮಸ್ಕಾರ ಚಮತ್ಕಾರ.
ಲಿಂಗಪ್ಪ, ನೂಕಬೇಡಪ್ಪ ನನ್ನ ಗುರುವಿನನ್ನು.
ಯವ್ವ ತಾಯವ್ರ, ನಾಯಾಕ ಲೋಕ್ರಿ ಇಂಥ ಮಾತ್ಮರ್ನು? ಇಂಥ ಮಾತ್ಮರು ನೋಕಿದ್ರು ಕಣ್ಣ ಕಳೆದುಕೊಂಡು ಕುರಗಡನಾಗ ಹೊತ್ತ ಬಂದಿತ್ತು.
ಲೇ ಮಗನೇ, ನಿನಗೆ ಸಂಬಳ ಕೊಟ್ಟು ಇಟ್ಟುಕೊಂಡಿದ್ದೇನೆ ಏಕೆ? ತಿನ್ನಲಿಕ್ಕೆ ಕೂಲಿಲ್ಲದೆ ಆ ಗುಂಡನ ಸಾಲದಲ್ಲಿ ಕೊಳೆತ್ರ ನಿಂಗ ಎಷ್ಟು ಲೇ ಮಗನೇ ಸೊಕ್ಕು. ಮೊದಲರು ಇವರನ್ನು ಹೊಡೆದು ಹೊರಗೆ ಹಾಕು.
ಯಪ್ಪ ಸಾವುಕಾರ, ಇವತ್ತು ನಾನು ಹೊಡೆದು ಹಾಕ್ಯಾರೋ ಚಿಂತಿಲ್ರಿ ಅಪ್ಪ. ಯಾಕಂದ್ರೆ ನಾವು ದುಡಿದು ಭೂಮಿ ತಾಯಿ ಸೇವೆ ಸಲ್ಲಿಸೋಕ್ಕಾಗಿ ನಾವು ಇರೋದು ನಿಮ್ಮ ಮನೆಯಲ್ಲಿ, ನನ್ನ ಕೈಲಿ ಅಂತ ನೀವು ನೋಡ್ರಿ ಅಪ್ಪ.
<laughs> ಉದರ ನಿಮಿತ್ತಂ ಬಹುಕೃತ ವೇಷಮೆಂಬ ಗಾದೆಯಂತೆ ಹೊಟ್ಟೆ ಪಾಡಿಗಾಗಿ ವೇಷ ಬದಲಿಸಿ ಜಗತ್ತಿನ ಕಣ್ಣಿಗೆ ಮಣ್ಣೆರಚುವ ಇಂಥ ಬೂದಿ ಬಡಕರನ್ನು ಮಹತ್ವರೆಂದು ನನಗೆ ಸದ್ಬೋಧನೆ ಮಾಡಲು ಬಂದ ಮಗಳೇ. ಇಲ್ಲ ಸನ್ಯಾಸಿಗಳೇ, ಹೊರಡಿರಿ ಮೊದಲು ಇಲ್ಲಿಂದ. ಎಲ್ಲವಾಗಲೇ ಈ ನನ್ನ ಚಾಟಿ ಏಟಿಗೆ ಸಕ್ಕು ಆಹುತಿ ಆಗುವುದು ಈ ನಿಮ್ಮ ದೇಹ.
ಗೌಡರೇ, ದುಡುಕಬೇಡಿರಿ, ಶಾಂತರಾಗಿರಿ. ನಮ್ಮ ಸಲುವಾಗಿ ಆತನನ್ನೇಕೆ ಹೊಡೆಯುವಿರಿ? ಅವನಿಗೆ ಕೊಡುವ ಶಿಕ್ಷೆ ನಮಗೆ ಕೊಡಿರಿ.
ನಿಮಗೂ ಬರುವುದು ಈ ಶಿಕ್ಷೆ.
ಮಾತ್ಮರ ಮೇಲೆ ಕೈ ಓಡುವ ಸ್ವಾಮರ್ಪತ್ರ ನಗರ ಈ ನನ್ನ ಒಕ್ಕಿನ ಟೋಳ್ಪೆಯಿಂದ ನಿನ್ನ ದೇಹ ಒಡೆದು ಪುಡಿ ಪುಡಿ ಮಾಡಿಬಿಟ್ಟನು. ನಿನ್ನ ಗರ್ವಂಕರು ಮುರಿದು ಲೊತ್ತು ನೂರು ಮಾಡಿಬಿಟ್ಟು ಎಚ್ಚರ.
ಮಂದಮತಿ ನಾಗರಾಜ್, ಎಷ್ಟು ಹೊಡೆಯುತ್ತೀಯ ಹಣ? ನಿನ್ನ ಮನ ತೃಪ್ತಿಯಾಗುವವರೆಗೆ ಈ ನಿನ್ನ ದೇಹ ಯಾವನು ರಚಿಸಿರುವನು ಅವನಲ್ಲಿ ಬೇಡಿಕೋ. ಈ ಅಮೋಘ ಸಿದ್ಧನನ್ನು ತರಿಸುವ ಶಕ್ತಿ ನನ್ನಲ್ಲಿ ಕೊಡಿ ಎಂದು. ಕೈ ಮೇಲೆ ಮಾಡಿಕೊಂಡು ಏಕೆ ನಿಂತಿರುವೆ? ಹೊಡೆ! ನಿನ್ನ ಮನ ತೃಪ್ತಿಯಾಗುವವರೆಗೆ.
ಇದೇಕೋ ನನ್ನ ಕೈಗಳ ಕೆಳಗೆ ಇಳಿಯುತ್ತಿಲ್ಲಲ್ಲ, ಇದೇನು ನಿಮ್ಮ ವಿಚಿತ್ರ ಸಿದ್ಧಾಟಿಕೆ? ಅಯ್ಯೋ ನನ್ನ ಗ್ರಹಚಾರವೇ!
ಮಂದಮತಿ ನಾಗರಾಜ್, ಇಂದು ನೋಡಿಕೊ ಈ ನಿನ್ನ ಜೀವನದ ಜಂಜಾಟವನ್ನು. ಇಂದಿನಿಂದ ನಿನ್ನ ಮನೆಯಲ್ಲಿ ಕಲಹ ಕಾದಾಡಲಿ. ಈ ಘಟನೆ ನಡೆದು ಮತ್ತೊಮ್ಮೆ ಬಂದಾಗ ಈ ನಿನ್ನ ಕ್ರೂರತನದ ಬುದ್ಧಿ ಬಯಲಾಗುತ್ತದೆ ನಾಗರಾಜ್. ಇಂದಿನಿಂದ ನೋಡಿಕೊ ಈ ನಿನ್ನ ಜೀವನದ ಜಂಜಾಟವನ್ನು. ಸುಟ್ಟು ಹೋಗುವುದು ಈ ಭಂಡಾರದ ಹೋಮಾಗ್ನಿಯಲ್ಲಿ. ಜೈ ಗುರು ಸೋಮಲಿಂಗೇಶ್ವರ, ಜೈ ಗುರು ಸೋಮಲಿಂಗೇಶ್ವರ, ಜೈ ಗುರು.
ಪದ್ಮ ಮಗಳೇ, ಸ್ವಲ್ಪ ನೀರು ತರಮ್ಮ, ಸಂಕಟ ಸಂಕಟ.
ಅಪ್ಪ, ತೆಗೆದುಕೊಳ್ಳಪ್ಪ ನೀರು.
ಅಯ್ಯೋ,
ಯಾಕಪ್ಪ
ನೀರಿನಲ್ಲಿ ಕಲ್ಮಶ ತುಂಬಿದ ಹುಳಗಳು ಸೇರಿಕೊಂಡಿವೆ.
ಯಾಕಪ್ಪ ಹೀಗೇಕೆ ಮಾತನಾಡಲಿಕ್ಕಿತ್ರಪ್ಪ?
ಅಯ್ಯೋ, ನನ್ನಲ್ಲಿ ಹುರುಪು ಚಾಡಿಕೋರನೆ ನನ್ನ ಮನೆಯೆಲ್ಲ ಹೊಕ್ಕು ಮನೆ ಹಾಳು ಮಾಡಿದಿರ. ಅಯ್ಯೋ ಮಗಳೇ,
ಅಪ್ಪ,
ಈ ಸಂಕಟ ನನಗೊಬ್ಬನಿಗೋ ಅಥವಾ ನಿನಗೂ ಇದೆ ಅಮ್ಮ.
ಯಾಕಪ್ಪ ಈ ಬಾಧೆ ನನಗೂ ತಗಲಲೆಂದು ನಿನ್ನ ಆಸೆ ಏನಪ್ಪ? ನಿನ್ನ ಆಸೆ ಏನು?
ಅದೇನಿಲ್ಲಮ್ಮ ಮಗಳೇ, ಈ ನನ್ನ ಸಂಕಟ ತಾಳಲಾರದೆ ಅಂದೆನಮ್ಮ. ಕೊಠಡಿಯಲ್ಲಿ ದನ ಕರಗಳು ಹೀಗೇಕೆ ಒದ್ದಾಡುತ್ತಿವೆ?
ಯಾಕಪ್ಪ ಹೀಗೇಕೆ ಹಗಲಕ್ಕಿತಿರುವುದಪ್ಪ? ಇಷ್ಟೇಕೆ ಸಂಕಟ ಮಾಡ್ಕೋತಿಳಿವಪ್ಪ, ಹೀಗೇಕೆ ಮಾಡ್ತಿರುವೆ?
ಅಯ್ಯೋ, ನನ್ನಲ್ಲಿ ಹುರುಪು.
ಅಪ್ಪ, ಯಾಕಪ್ಪ ಈ ರೀತಿ ಸಂಕಟ ಏಕೆ ಮಾಡ್ತಿರುವಪ್ಪ?
ಮಗಳೇ, ಒಂದೇ ಕ್ಷಣದಲ್ಲಿ ನನ್ನ ಮನೆಯೆಲ್ಲ ಹಾಳಾಯ್ತಲ್ಲ
ಅಪ್ಪ ಬೇಡಪ್ಪ, ಈ ರೀತಿ ನೀನು ಕಣ್ಣೀರು ಹಾಕಬೇಡಪ್ಪ, ಹಾಕಬೇಡ.
ಮಗಳೇ, ಈ ನನ್ನ ಸಂಕಟ ತಾಳಲಾರೆ ನಮ್ಮ.
ಅಪ್ಪ, ಈ ಸಂಕಟ ತಾಳಪ್ಪ, ತಾಳು. ಈ ರೀತಿ ಸಂಕಟ ಮಾಡಿಕೊಳ್ಳಬೇಡಪ್ಪ, ಬೇಡ.
ಬಂತು ಸಂಕಟ, ಶುರುವಾಯಿತು ಕಾಡಾಟ, ಎಂತ ಸಿದ್ಧರಾಟ. ನಮ್ಮ ಮನೆಯಲ್ಲಿ ಒಂದೇ ಕಣದಲ್ಲಿ ನಡೀತು ತಿಕ್ಕಾಟ. ತಿಕ್ಕಾಟ. ಬಂತು ಸಂಕಟ, ಶುರುವಾಯಿತು ಕಾಡಾಟ, ಎಂತ ಸಿದ್ಧರಾಟ. ಒಂದೇ ಕ್ಷಣದಲ್ಲಿ ನಮ್ಮ ಮನೆಯಲ್ಲಿ ನಡೀತು ತಿಕ್ಕಾಟ, ದೇವರೇ ನಡೀತು ತಿಕ್ಕಾಟ.
ಮಗಳೇ, ನನ್ನ ಸಂಕಟ ತಾಳಲಾರಿಲ್ಲಮ್ಮ, ತಾಳಲಾರೆ.
ಅಪ್ಪ ತಾಳಪ್ಪ, ತಾಳು. ಈ ರೀತಿ ಸಂಕಟ ಮಾಡಬೇಡಪ್ಪ, ಮಾಡಬೇಡ.
ಅನ್ನಿನಾಗ ಹುಳ ನೀರಿನಾಗ ಹುಳ ಎಂತಾದ ನನಗೋಳ, ರುಚಿಯ ಅಡಿದ ಮತ ಹುಸಿಯ ಹೋಗಲಂದು ಕಡ್ದಂಗಾಯ್ತು ಚೇಳ.
ಅಪ್ಪ, ಅಳಬೇಡಪ್ಪ.
ಮೈಯೆಲ್ಲ ಉರುಪ ತಲೆಯೆಲ್ಲ ಉರುಪ ನಡಿತ ಕಾಳ ಮಾಳ. ಮಾತ್ಮರಿನಿಂದ ಆಡಿ ಮರುಗುದು ಬಂತು ಬಡದಂಗಾಯ್ತು ಜಾಳ, ನನಗ ಕಡ್ದಂಗಾಯ್ತು ಚೇಳ. ಬಂತು ಸಂಕಟ, ಶುರುವಾಯ್ತು ಕಾಡಾಟ, ಎಂತ ಸಿದ್ಧರಾಟ. ಒಂದೇ ಕ್ಷಣದಲ್ಲಿ ನನ್ನ ಮನೆಯಲ್ಲಿ ನಡೀತತಿ ಕಾಟ, ದೇವರೇ ನಡೀತತಿ ಕಾಟ.
ನನ್ನಲ್ಲಿ ಉರುಪು ಮಗಳೇ, ಉರುಪು.
ಅಪ್ಪ ಅಳಬೇಡಪ್ಪ, ಅಳಬೇಡ ತಂದೆ.
ಮಗಳೇ, ಈ ನೋವನ್ನು ಸಹಿಸುವಷ್ಟು ಶಕ್ತಿ ನನಗಿಲ್ಲಮ್ಮ.
ಇರಲಿ ತಂದೆ, ತಾಳಪ್ಪ, ಈ ಸಂಕಟ ಇಲ್ಲಪ್ಪ, ತಾಳಪ್ಪ. ನೋಡಪ್ಪ, ಈ ಬಾಧೆಯಲ್ಲಿ ನಾನು ತಗಲಿಲ್ಲಂದರೆ ಇದು ಹೇಗೆ ಅಪ್ಪ?
ಮಗಳೇ, ಈ ನೋವನ್ನು ಸಹಿಸುವಷ್ಟು ಶಕ್ತಿ ನನಗಿಲ್ಲಮ್ಮ. ಈ ಬಾಧೆಯಲ್ಲಿ ಸಹಭಾಗಿಯಾಗು ಮಗಳೇ, ಸಹಭಾಗಿಯಾಗು.
ತಂದೆಯವರೇ, ಈ ಬಾಧೆಯಲ್ಲಿ ನಾನು ಭಾಗಿಯಾಗೋದ್ರು ಅದು ಹೇಗೆ ಸಾಧ್ಯವಪ್ಪ, ಹೇಗೆ ಸಾಧ್ಯ? ನೋಡಪ್ಪ, ಆ ಮಾಯಾಸುರಪರಾದ ಅಮೋಘ ಸಿದ್ದೇಶ್ವರ ಹತ್ತಿರ ಹೋಗಿ ಶರಣಾಗತನಾಗಿ ಬೇಡಿಕೊಳ್ಳರೆ ನಮಗೆ ಬಂದ ಸಂಕಟ ಬಯಲಾಗುತ್ತದೆ. ಅದನ್ನು ಬಿಟ್ಟು ಹುಚ್ಚರಂತೆ ಈ ಬಾಧೆಯಲ್ಲಿ ನೀನು ಭಾಗಿಯಾಗದ್ರು ಹೇಗೆ ಸಾಧ್ಯವಪ್ಪ? ಇದು ಶುದ್ಧ ಮೂರ್ತರವಪ್ಪ, ನೀನು ಮಾತಾಡೋದು ಮೂರ್ಖತನ. ನೋಡಪ್ಪ, ಹೊಟ್ಟೆ ಕಡಿಯುವುದು ನಿನ್ನದು, ಬೇರೆಯವ್ರದಲ್ಲಪ್ಪ, ಬೇರೆಯವ್ರದಲ್ಲ. ಅದಕ್ಕೆ ಔಷಧ ತೆಗೆದುಕೊಳ್ಳಬೇಕು ನೀವೇ, ಬೇರೆಯವರಲ್ಲ ತಂದೆ, ಬೇರೆಯವರಲ್ಲಪ್ಪ. ನೋಡು ತಂದೆ, ಈ ಬಾಧೆಯಲ್ಲಿ ಭಾಗಿಯಲ್ಲಿ ನೀನು ಭಾಗಿಯಾಗು ಅಂದರೆ ಅದು ಹೇಗೆ ಸಾಧ್ಯ? ತಾವು ಮಾಡಿದ ಕರ್ಮಕ್ಕೆ ತಾವೇ ಹೊಣೆಗಾರರಪ್ಪ, ತಾವೇ ಹೊಣೆಗಾರರು. ನಾನು ಹೇಳುವ ಮಾತು ಸರಿ ಏನಪ್ಪ? ಇದು ಸರಿ ಏನು?
ತಪ್ಪಾಯಿತು ಮಗಳೇ, ಈ ನನ್ನ ಸಂಕಟ ತಾಳಲಾರದೆ ಅಂದೆ ನಮ್ಮ ಮಗು. ನೀನು ಈಗ ಮನೆಯಲ್ಲೇ ಇರು, ನಾನು ಸದಲಗಿರಿ ಪಟ್ಟಣಕ್ಕೆ ಹೋಗಿ ಆ ಬೀಬಿ ಫಾತಿಮಳನ್ನು ದೇವರ ಕೇಳಿಕೊಂಡು ಬರುವೆನಮ್ಮ, ದೇವರ ಕೇಳಿಕೊಂಡು ಬರುವೆನು.
ಆಯ್ತಪ್ಪ, ಬೇಗನೆ ಹೋಗಿ ಬೇಗನೆ ಬಾರಪ್ಪ. ಶಿವ ಶಿವ, ಆ ನನ್ನ ತಂದೆಯ ನನ್ನನ್ನು ಪಾಪ ಕೋಪದಲ್ಲಿ ನೂಕುತ್ತಿದ್ದಾನೆ. ಆ ವೃದ್ಧನಿರಲಿ, ಯುವಕನಿರಲಿ, ಏನೇ ಇರಲಿ, ಆ ಮೊದಲು ಬಂದು ವರವನ್ನು ಮದುವೆ ಆಗುತ್ತೇನೆಂದು ಹಿಡಿದಾಟ ಮಾತ್ರ ನಾನು ಬಿಡಲಾರೆ. ಬಂದದ್ದು ಬರಲಿ, ಆ ಗುರು ಸೋಮಲಿಂಗೇಶ್ವರ ಕೃಪಾ ಆಶೀರ್ವಾದ ಈ ನನ್ನ ಮಸ್ತಕದ ಮೇಲೆ ಇರಲಿ. ಅಂದು ಬೆಳಗಾಯಿ ತಂದು ದಡ್ಡೆಯ ಕಸ ಗೂಡಿಸಲು ಹೋದಾಗ ಇವರು ಭಕ್ತಿಯ ಪರವಶರಾಗಿದ್ದರು. ಆ ದೇವರ ಕೃಪಾ ಆಶೀರ್ವಾದದಿಂದ ನಾನು ಕಣ್ತುಂಬ ನೋಡಿದ್ದೇನೆ. ಇವರು ಸಾಮಾನ್ಯ ಪುರುಷರಲ್ಲ. ಇಂಥ ಮಹಾತ್ಮರನ್ನು ನೆನೆಸಿದರೆ, ಇಂಥ ಮಹಾತ್ಮರನ್ನು ಸ್ಮರಿಸಿದರೆ ನಮಗೆ ಬಂದ ಕಷ್ಟವೆಲ್ಲ ಬಯಲಾಗುತ್ತದೆ. ನಾನು ಮಾಡಿಕೊಂಡರೆ ಅವರನ್ನೇ ಮದುವೆ ಮಾಡಿಕೊಳ್ಳಬೇಕು, ಇಲ್ಲದಿದ್ದರೆ ನಾನು ಹೀಗೆ ಉಳಿಯಬೇಕು.
ಅವರು ಸಾಮಾನ್ಯ ಪುರುಷರಲ್ಲ. ಇವರನ್ನೇ ಮದುವೆ ಮಾಡಿಕೊಂಡರೆ ನನಗೆ ಸಿಗೋದು ಮುಕ್ತಿಯ ಮಾರ್ಗ, ಇಲ್ಲದಿದ್ದರೆ ನನಗೆ ದೊರೆಯುವುದು ಮರಣದ ಮಾರ್ಗವಮ್ಮ. ಹೆಣ್ಣಿನ ಜನ್ಮಕ್ಕೆ ಮೊದಲ ಬಂದ ಮುತ್ತೈತನವನ್ನು ಎಂದಿಗೂ ಬಿಡಬಾರದು. ಅದೇ ನಮ್ಮ ಬಾಳಿನ ದಾರಿಯ ದೀಪ, ಶಿವನ ಸ್ವರೂಪ. ದಯ ತೋರಿ ನನ್ನನ್ನು ಆಶೀರ್ವಾದ ದೇವ. ಸದಾ ನಿನ್ನ ಕಮಲ ಚರಣವನ್ನು ನೆನೆಯುವೆನು. ಇರಲಿ, ಬಂದದ್ದು ಬರಲಿ, ಆ ಗುರುವಿನ ದಯವೊಂದು ನನ್ನ ಮೇಲಿರಲಿ.